ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಜಗತ್ತಿನಲ್ಲಿಯೇ ಅತ್ಯಂತ ಸಂಪತ್ಭರಿತ ಜೀವ ವೈವಿಧ್ಯತೆಯನ್ನು ಹೊಂದಿರುವ ರಾಷ್ಟ್ರ ನಮ್ಮದು. ಪ್ರಾಚೀನ ಕಾಲದಿಂದಲೂ ವೈಶಿಷ್ಟ್ಯಪೂರ್ಣ ಸಸ್ಯ ಪ್ರಭೇದಗಳನ್ನು, ಉತ್ಕೃಷ್ಟ ತಳಿಗಳನ್ನು ನಿರಂತರವಾಗಿ ಕಾಪಾಡಿಕೊಂಡು ಬರಲಾಗುತ್ತಿದೆ. ಬದಲಾದ ಜಾಗತಿಕ ಒಡಂಬಡಿಕೆಗಳನ್ವಯ ಈ ಅಮೂಲ್ಯ ಸಂಪತ್ತಿನ ಭೌತಿಕ ಹಕ್ಕುಗಳನ್ನು ಕಾಯ್ದುಕೊಳ್ಳುವ ಮೂಲಕ ಇವುಗಳನ್ನು ದೀರ್ಘಾವಧಿಯವರೆಗೆ ಸಂರಕ್ಷಿಸಬೇಕಾಗಿದೆ. ಈ ಕುರಿತಾಗಿ ಕೃಷಿಕರಲ್ಲಿ ಜಾಗೃತಿ ಮೂಡಿಸುವ, ನೋಂದಣಿ ಪ್ರಕ್ರಿಯೆಯಲ್ಲಿ ನೆರವಾಗುವಲ್ಲಿ ನವದೆಹಲಿಯ ಸಸ್ಯ ತಳಿ ಸಂರಕ್ಷಣೆ ಮತ್ತು ರೈತರ ಹಕ್ಕುಗಳ ಪ್ರಾಧಿಕಾರ ಕಾರ್ಯಪ್ರವೃತ್ತವಾಗಿದೆ.
ಯಾವುದೇ ಒಂದು ವಸ್ತುವನ್ನು ನಾವು ತದ್ರೂಪವಾಗಿ ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಯಾಕಂದರೆ ಆ ವಸ್ತುವಿಗೆ ಒಂದು ಪೆಟೆಂಟ್ ಅಂತ ಏನು ನಾವು ಹೇಳ್ತಾ ಇದ್ದೇವಲ್ಲ, ಬೌದ್ಧಿಕ ಹಕ್ಕುಗಳ ಅವರಿಗೆ ಸಿಕ್ಕಿರ್ತದೆ. ಅದೇ ರೀತಿ ಇವಾಗೆ ಸಸ್ಯ ತಳಿಗಳಲ್ಲಿಯೂ ಸಹಿತ ಇವಾಗ ಇದು ಬರ್ತಾ ಇದೆ. ಇದಕ್ಕೆ ಮುಖ್ಯ ಕಾರಣ ಅಂದರೆ ಈ ವರ್ಲ್ಡ್ ಟ್ರೇಡ್ ಆರ್ಗನೈಸೇಷನ್ದಲ್ಲಿ General Agreement on Trade and Tariff, TRIPS ಅಂತ ಹೇಳ್ತಾರೆ. ಅಂದರೆ ನಾವು ಬೇರೆ ದೇಶಕ್ಕೆ ಏನಾದರೂ ಸಸ್ಯ ಪದಾರ್ಥಗಳನ್ನು ಎಕ್ಸ್ಪೋರ್ಟ್ ಮಾಡಬೇಕಾದಲ್ಲಿ, ರಫ್ತು ಮಾಡ ಮಾಡಬೇಕಾದಲ್ಲಿ ಇದರ ಒಂದು ಮಹತ್ವ ಬಹಳ ಬರ್ತದೆ. ಯಾಕಂದರೆ ನಾವು ಈ ಡಬ್ಲ್ಯೂ ಟಿ ಒ ಕನ್ವೆನ್ಷನ್ಗೆ ಭಾಗಿದಾರರಿದ್ದೇವೆ. ಅದಕ್ಕಾಗಿ ಈ ಎಲ್ಲ ಒಂದು ಬೆಳವಣಿಗೆಗಳನ್ನು ನೋಡಿಕೊಂಡು ನಮ್ಮ ದೇಶದಲ್ಲಿ ಈ ಸಸ್ಯ ತಳಿಗಳ ಸಂರಕ್ಷಣೆ ಹಾಗೂ ರೈತರ ಹಕ್ಕುಗಳ ಕಾಯ್ದೆ ಅಥವಾ ಅಧಿನಿಯಮ ಅಂತೇನು ಹೇಳ್ತೇವಲ್ಲ ನಾವು, ಎರಡು ಸಾವಿರದ ಒಂದರಂದು ಈ ನಮ್ಮ ಘನವೆತ್ತ ಲೋಕಸಭೆಯಲ್ಲಿ, ರಾಜ್ಯಸಭೆಯಲ್ಲಿ ಅದನ್ನು ಪಾಸ್ ಮಾಡಿ ಅದು ಕಾಯ್ದೆ ರೂಪದಲ್ಲಿ ಬಂತು. ಇದು ರೈತರ ಹಕ್ಕುಗಳ ಕಾಯ್ದೆ, ಇದು ಏನು ನಮ್ಮ ಸಸ್ಯ ತಳಿಗಳ ಸಂರಕ್ಷಣೆಯೊಂದಿಗೆ ಕೂಡಿಕೊಂಡಿದೆ, ಇದು ಜಗತ್ತಿನಲ್ಲಿ ಅತ್ಯಂತ ವಿನೂತನವಾದಂಥದ್ದು. ಬೇರೆ ಯಾವ ದೇ ದೇಶಗಳಲ್ಲಿಯೂ ನಮ್ಮ ಒಂದು ರೈತರಿಗೆ ಹಕ್ಕುಗಳನ್ನು ಕೊಟ್ಟಷ್ಟು ಬೇರೆ ಯಾವ ದೇಶಗಳಲ್ಲಿಯೂ ಇಲ್ಲ. ಅದು ಅಲ್ಲದೆ ಎಲ್ಲ ದೇಶಗಳಲ್ಲಿ ನಾವೇ ಈ ರೈತರ ಹಕ್ಕುಗಳ ಬಗ್ಗೆ ಈ ಒಂದು ಕಾಯ್ದೆ ಮಾಡಿದವರು ಜಗತ್ತಿನಲ್ಲಿ ನಾವೇ ಮೊದಲಿಗರು. ನಮ್ಮ ಪೂರ್ವಜರು ಅಂದರೆ ರೈತರು ಸಾಕಷ್ಟು ತಳಿಗಳನ್ನು ಕಂಡುಹಿಡಿದಿದ್ದಾರೆ. ಅಷ್ಟೇ ಅಲ್ಲದೆ ಈ ಒಂದು ಸಸ್ಯ ತಳಿ ಜೀವ ವೈವಿಧ್ಯತೆಯನ್ನು ಸುಮಾರು ಇಪ್ಪತ್ತು ಸಾವಿರ ವರ್ಷಗಳಿಂದ ಇಲ್ಲಿಯವರೆಗೆ ಕಾಯ್ದುಕೊಂಡು ಬಂದಿದ್ದಾರೆ. ಅದಕ್ಕಾಗಿ ಅವರವನ್ನು ಅವರ ಒಂದು ಸೇವೆಯನ್ನು ಗಮನದಲ್ಲಿಟ್ಟುಕೊಂಡು ನಮ್ಮ ದೇಶ ಈ ಸಸ್ಯ ತಳಿ ಸಂರಕ್ಷಣೆ ಹಾಗೂ ರೈತರ ಹಕ್ಕುಗಳ ಕಾಯ್ದೆಯಲ್ಲಿ ರೈತರಿಗೆ ಸಾಕಷ್ಟು ಹಕ್ಕುಗಳನ್ನು ಕೊಟ್ಟಿದೆ. ಈ ಒಂದು ಕಾಯ್ದೆ ಎರಡು ಸಾವಿರದ ಐದರಲ್ಲಿ ಒಂದು ಇಂಪ್ಲಿಮೆಂಟೇಷನ್ ರೂಪದಲ್ಲಿ ಬಂತು. ನಾವು ಎರಡು ಸಾವಿರದ ಏಳರಿಂದ ಈ ಸಸ್ಯ ತಳಿಗಳ ಒಂದು ನೋಂದಣೀಕರಣ ಕಾರ್ಯಕ್ರಮವನ್ನು, ಅಂದರೆ ಇಂಟೆಲೆಕ್ಚುಯಲ್ ಪ್ರಾಪರ್ಟಿ ರೈಟ್ಸ್ ಕೊಡೋ ಸಲುವಾಗಿ ಪ್ರಾರಂಭ ಮಾಡಿದ್ದೀವಿ. ಇವಾಗೆ ಸುಮಾರು ಐವತ್ತೇಳು ಬೇರೆ ಬೇರೆ ಥರನಾದ ಬೆಳೆಗಳಲ್ಲಿ ನಾವು ಬೌದ್ಧಿಕ ಹಕ್ಕುಗಳನ್ನು ರೈತ ಸಮುದಾಯಕ್ಕೆ, ಅದೇ ರೀತಿ ಸಸ್ಯ ತಳಿ ಸಂವರ್ಧಕರಿಗೆ, ಸಂಶೋಧನಾ ಕೇಂದ್ರಗಳಿಗೆ ನಾವು ಕೊಡ್ತಾ ಇದ್ದೇವೆ. ಇದರಲ್ಲಿ ಇನ್ನೂ ಕೆಲವೇ ತಿಂಗಳಲ್ಲಿ ಮತ್ತೆ ಇಪ್ಪತ್ತು ಬೆಳೆಗಳನ್ನು ನಾವು ಕೂಡಿಸ್ತಾ ಇದ್ದೇವೆ. ಅಂದರೆ ಸುಮಾರು ಎಪ್ಪತ್ತೇಳು ಬೆಳೆಗಳಲ್ಲಿ ನಾವು ಈ ಒಂದು ಬೌದ್ಧಿಕ ಹಕ್ಕುಗಳನ್ನು ಕೊಡುವಂಥ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಮ್ಮ ಸಸ್ಯ ತಳಿ ಸಂವರ್ಧಕರ ಹಾಗೂ ಸಂಶೋಧನಾ ಕೇಂದ್ರಗಳಿಂದ ಕಂಡುಹಿಡಿಯಲ್ಪಟ್ಟಂಥ, ಸಂಶೋಧಿಸಲ್ಪಟ್ಟಂಥ ಸಸ್ಯ ತಳಿಗಳ ಸಂರಕ್ಷಣೆ ಮಾಡುವುದು, ಅದೇ ರೀತಿ ರೈತರ ತಳಿಗಳು ಅಂದರೆ ಫಾರ್ಮರ್ಸ್ ವೆರೈಟೀಸ್ ಅಂತ ಹೇಳ್ತೇವೆ ಅಥವಾ ಲೋಕಲ್ ವೆರೈಟೀಸ್ ಅಂತ ಹೇಳ್ತೇವೆ, ಅದರ ಸಂರಕ್ಷಣೆ ಮಾಡೋದು, ಅವರಿಗೆ ಬೌದ್ಧಿಕ ಹಕ್ಕುಗಳನ್ನು ಕೊಡೋದು, ಇದು ಮೊದಲನೇ ಉದ್ದೇಶ. ಎರಡನೇ ಉದ್ದೇಶ ಅಂದರೆ ಈ ಬೆಳೆಯುತ್ತಿರುವಂಥ ನಾಗಾಲೋಟದಿಂದ ಬೆಳೆಯುತ್ತಿರುವಂಥ ಜನಸಂಖ್ಯೆಗೆ ಈ ಒಂದು ಆಹಾರ ಭದ್ರತೆ ಅಥವಾ ಪೌಷ್ಟಿಕಾಂಶಗಳ ಭದ್ರತೆ ಬೇಕಾದರೆ ಎಲ್ಲ ಸಂಶೋಧನಾ ಕೇಂದ್ರಗಳು, ಅದು ಸರ್ಕಾರಿ ಅಥವಾ ಸರ್ಕಾರಿ ಸ್ವಾಮ್ಯತೆಯುಳ್ಳಂಥ ಕೇಂದ್ರಗಳಿರ್ಬೋದು ಅಥವಾ ಖಾಸಗಿ ಸಂಸ್ಥೆಗಳಿರ್ಬೋದು, ಅವರಿಗೆ ನಾವು ಪ್ರೋತ್ಸಾಹ ಕೊಡಬೇಕಾದರೆ ಅವರು ಕಂಡು ಹಿಡಿಯಲ್ಪಟ್ಟಂಥ ಸಸ್ಯ ತಳಿಗಳ ಸಂರಕ್ಷಣೆ ಮಾಡಿ ಅವರಿಗೆ ಬೌದ್ಧಿಕ ಹಕ್ಕುಗಳನ್ನು ಕೊಟ್ಟಾಗ ಮಾತ್ರ ಸಾಧ್ಯ ಆಗ್ತದೆ. ಅದಕ್ಕಾಗಿ ಇದು ಎರಡನೇ ಉದ್ದೇಶ. ಇನ್ನು ಮೂರನೇ ಉದ್ದೇಶ, ನಮ್ಮ ಪೂರ್ವಜರು, ರೈತ ಬಾಂಧವರು ಈ ಒಂದು ಸಸ್ಯ ತಳಿ ಜೀವ ವೈವಿಧ್ಯತೆಯನ್ನು ಕಾಪಾಡಿಕೊಂಡು ಬರುವಲ್ಲಿ, ಅದೇ ರೀತಿ ಬೇರೆ ಬೇರೆ ರೈತರ ತಳಿಗಳನ್ನು ಅಥವಾ ಸ್ಥಳೀಯ ತಳಿಗಳನ್ನು ಕಂಡುಹಿಡಿಯುವಲ್ಲಿ, ಸಂರಕ್ಷಿಸುವಲ್ಲಿ ಸಾಕಷ್ಟು ಪ್ರಯತ್ನ ಪರಿಶ್ರಮ ಪಟ್ಟಿದ್ದ ಮಾಡಿದ್ದಾರೆ. ಅದಕ್ಕಾಗಿ ಅವರ ಈ ಪರಿಶ್ರಮವನ್ನು ನಾವು ಒಂದು ಪುರಸ್ಕಾರಗಳ ಮೂಲಕ, ಅಂದರೆ genome saviour community awards, genome saviour farmer reward, genome saviour farmer recognition award ಅಂಥೇಳಿ ನಾವು ಸುಮಾರು ಮೂವತ್ತೈದು ಪುರಸ್ಕಾರಗಳನ್ನು ಪ್ರತಿ ವರ್ಷ ಕೊಡುವಂಥ ಒಂದು ಕಾರ್ಯಕ್ರಮ ಇದರಲ್ಲಿ ಇದೆ. ಇನ್ನು ನಾಲ್ಕನೇದು, ಈ ನೋಂದಾಯಿತ ತಳಿಗಳ ಬೀಜ ಇರ್ಬೋದು ಅಥವಾ ಪ್ಲ್ಯಾಂಟಿಂಗ್ ಮಟೀರಿಯಲ್ ಇರ್ಬೋದು, ಅದು ಎಲ್ಲರಿಗೂ ಸಿಗುವಂತೆ ಮಾಡುವಂಥದ್ದು ಮತ್ತೊಂದು ಬಹಳ ಮಹತ್ವದ ಕಾರ್ಯಕ್ರಮ ನಮ್ಮ ಈ ಒಂದು ಪ್ರಾಧಿಕಾರದಿಂದ ನಾವು ಮಾಡ್ತಾಯಿದ್ದೇವೆ. ನಮ್ಮ ರಾಷ್ಟ್ರದಲ್ಲಿ ಈ ಒಂದು ಸಸ್ಯ ತಳಿಗಳ ಸಂರಕ್ಷಣೆ ಹಾಗೂ ರೈತರ ಹಕ್ಕುಗಳ ಪ್ರಾಧಿಕಾರ ಇದು ಒಂದು ಇರುವುದು ಒಂದೇ ನವದೆಹಲಿಯಲ್ಲಿದೆ. ಅದೇ ರೀತಿ ನಾವು ನಮ್ಮ ದೇಶದ ಆರು ಬೇರೆ ಬೇರೆ ಭಾಗಗಳಲ್ಲಿ ನಮ್ಮ ಈ ಒಂದು ರೀಜ್ನಲ್ ಸಂಸ್ಥೆಗಳನ್ನು ಸಹಿತ ನಾವು ಪ್ರಾರಂಭ ಮಾಡಿದ್ದೀವಿ.
ಸರ್ಕಾರಿ ಸಂಸ್ಥೆಗಳು, ಖಾಸಗಿ ಕಂಪನಿಗಳು, ಸಂಶೋಧನಾ ಸಂಸ್ಥೆಗಳು ಹೊಸ ತಳಿಗಳ ಭೌತಿಕ ಹಕ್ಕು ಪಡೆಯುವಲ್ಲಿ ಹಲವು ನಿಬಂಧನೆಗಳಿಗೆ ಹಾಗೂ ಕ್ಷೇತ್ರ ಪರೀಕ್ಷೆಗಳಿಗೆ ಒಳಪಡಬೇಕಾಗುತ್ತದೆ. ಆದಾಗ್ಯೂ ಈ ತಳಿಗಳ ನೋಂದಣಿ, ಭೌತಿಕ ಹಕ್ಕು ಪಡೆಯುವಲ್ಲಿ ಕೃಷಿಕರಿಗೆ ವಿಶೇಷ ರಿಯಾಯಿತಿಯನ್ನು ಕಲ್ಪಿಸಲಾಗಿದೆ.
ಇವಾಗ ರೈತ ಸಮುದಾಯ ಇರಬಹುದು ಅಥವಾ ಖಾಸಗಿ ಕಂಪನಿ ಇರಬಹುದು ಅಥವಾ ಸರ್ಕಾರಿ ಸ್ವಾಮ್ಯದ ಕಂಪನಿಗಳಿರ್ಬೋದು, ಯಾವುದೇ ಕಂಪನಿಗಳು ಅಥವಾ ಸಂಸ್ಥೆ ಅಥವಾ ರೈತರು ಒಂದು ತಳಿಯನ್ನು ಕಂಡುಹಿಡಿದು ಅದು ಮಾರ್ಕೆಟ್ದಲ್ಲಿ ಅಂದರೆ ಬಜಾರ್ನಲ್ಲಿ ಮಾರಾಟ ಮಾಡಲಿಕ್ಕೆ ಒಂದು ವರ್ಷಕ್ಕಿಂತ ಕಡಿಮೆ ಇದರೊಳಗೆ ಅದು ಮಾರಾಟದಲ್ಲಿ ಇತ್ತಪ್ಪ ಅಂತಂದರೆ ನಾವು ಅದಕ್ಕೆ ಹೊಸ ತಳಿಗಳು ಅಥವಾ ನ್ಯೂ ವೆರೈಟೀಸ್ ಅಂತ ಹೇಳ್ತೀವಿ. ಅದನ್ನೇ ನಾವು ನೋಂದಣೀಕರಣ ನಾವು ಮಾಡ್ಕೋತೇವೆ. ಅವರಿಗೆ ಅದು ಎರಡು ವರ್ಷಗಳ ನಂತರ ಅದು ಟೆಸ್ಟ್ ಆದಮೇಲೆ ಅವರಿಗೆ ಒಂದು ಬೌದ್ಧಿಕ ಹಕ್ಕುಗಳ ಒಂದು ಹಕ್ಕನ್ನು ನಾವು ಅವರಿಗೆ ಕೊಡ್ತೇವೆ. ಇನ್ನು ಎರಡನೇದ್ದು ಎಕ್ಸ್ಟ್ಯಾಂಟ್ ವೆರೈಟೀಸ್ ಅಂತ ಹೇಳ್ತಾರೆ. ಇದರಲ್ಲಿ ಬೇರೆ ಬೇರೆ ಥರನಾದ ಗ್ರೂಪುಗಳಿವೆ, ವಿಭಾಗಗಳಿವೆ. ಅದರಲ್ಲಿ ಮೊದಲನೇದಾಗಿ ಕೇಂದ್ರ ಸರ್ಕಾರದಿಂದ ಅಥವಾ ರಾಜ್ಯ ಸರ್ಕಾರದಿಂದ ಯಾವ್ಯಾವ ತಳಿಗಳು ಬಿಡುಗಡೆ ಆಗ್ತವೆ ಅದನ್ನು ಸಹಿತ ನಾವು ಪರೀಕ್ಷೆ ಮಾಡಿ ನೋಂದಣೀಕರಣ ಮಾಡಿಕೊಳ್ಳುವಂಥ ಒಂದು ಕಾರ್ಯಕ್ರಮ ಇದೆ, ಬೌದ್ಧಿಕ ಹಕ್ಕುಗಳನ್ನು ಕೊಡುವಂಥ ಕಾರ್ಯಕ್ರಮ ಇದೆ. ಇನ್ನು ರೈತರ ತಳಿಗಳನ್ನು ಸಹಿತ ನಾವು ನೋಂದಣೀಕರಣ ಮಾಡಿಕೊಂಡು ಅವರಿಗೆ ಅದರ ಹಕ್ಕುಗಳನ್ನು, ಬೌದ್ಧಿಕ ಹಕ್ಕುಗಳನ್ನು ನಾವು ರೈತರಿಗೆ ಕೊಡ್ತೇವೆ. ಅದು ಒಬ್ಬನೇ ರೈತ ಇರಬಹುದು ಅಥವಾ ಒಂದು ಕುಟುಂಬ ಇರಬಹುದು ಅಥವಾ ಈ ಸಮುದಾಯ ಇರಬಹುದು ಅಥವಾ ಊರುಗಳು ಕೂಡಿಕೊಂಡಿರಬಹುದು. ಸೊ ಅವರೆಲ್ಲರಿಗೂ ಸಹಿತ ನಾವು ಈ ಹಕ್ಕುಗಳನ್ನು ನಾವು ಅವರಿಗೆ ಕೊಡ್ತೇವೆ. ಇದರಲ್ಲಿ ಇನ್ನೊಂದು ಪ್ರಕಾರ ಇದೆ, ಅದಕ್ಕೆ variety ಆಫ್ ಕಾಮನ್ ನಾಲೆಜ್ ಅಂಥೇಳಿ. ಅಂದರೆ ಯಾವುದೇ ಒಂದು ತಳಿ ಸುಮಾರು ಹತ್ತರಿಂದ ಹತ್ತರಿಂದ ಹದಿನೈದು ವರ್ಷಗಳವರೆಗೆ ಅಥವಾ ಒಂದು ವರ್ಷದಿಂದ ಮೇಲ್ಪಟ್ಟು ಹದಿನೈದು ವರ್ಷಗಳ ಒಳಗಡೆ ಮಾರ್ಕೆಟ್ದಲ್ಲಿ ಇದ್ದು ಆ ತಳಿ ಬಿಡುಗಡೆ ಆಗಿರದೇ ಇದ್ದರೆ ಅದು ಭಾಳ ಒಳ್ಳೆಯದಿತ್ತಪ್ಪ ಅಂತಂದರೆ ಅದನ್ನೇ variety ಆಫ್ ಕಾಮನ್ ನಾಲೆಜ್ ಅಂತೇಳಿ ಮಾಡಿಕೊಂಡು ಅದನ್ನು ಸಹಿತ ನಾವು ನೋಂದಣೀಕರಣ ಮಾಡ್ಕೋತೇವೆ ನೋಂದಣೀಕರಣ ಮಾಡ್ಕೋತೇವೆ. ಅದು ರೈತರಿರ್ಬೋದು ಅಥವಾ ಸರ್ಕಾರಿ ಅಥವಾ ಈ ಖಾಸಗಿ ಸಂಸ್ಥೆಗಳಿರ್ಬೋದು, ಅವರು ಸಹಿತ ಅದನ್ನೇ ನೋಂದಣೀಕರಣ ಮಾಡ್ಕೋಬೋದು. ಒಮ್ಮೆ ಈ ಹೊಸ ತಳಿಗಳಿದ್ದರೆ ಸುಮಾರು ಎರಡು ವರ್ಷಗಳವರೆಗೆ ಅದರಲ್ಲಿ ನಾವು ಈ ಒಂದು ಡಿಸ್ಟಿಂಕ್ಟಿವ್ನೆಸ್, ಯೂನಿಫಾರ್ಮಿಟಿ ಆ್ಯಂಡ್ ಸ್ಟೆಬಿಲಿಟಿ ಅಂತ ಹೇಳ್ತೇವೆ. ಸೊ ಅದನ್ನೇ ನಾವು ಒಂದು ವೈವಿಧ್ಯತೆ ಇರಬಹುದು, ಮತ್ತು ಅದು ಸರ್ವೇಸಾಮಾನ್ಯವಾಗಿ ಯೂನಿಫಾರ್ಮ್ ಇರ್ಬೋದು, ಮತ್ತು ಅದು ಎಲ್ಲ ಕಡೆ ಒಂದೇ ರೀತಿ ಅದರದ್ದು ಪರ್ಫಾರ್ಮೆನ್ಸ್ ಇರ್ಬೋದು. ಅದನ್ನು ನಾವು ಟೆಸ್ಟ್ ಮಾಡ್ತೇವೆ. ಟೆಸ್ಟ್ ಮಾಡೋದು ಅಷ್ಟೇ ಅಲ್ಲದೆ ಅದರಲ್ಲಿ ಒಂದು ಏನಾದರೂ ಹೊಸತನ ಇರಬೇಕು, ಅಂದ್ ಅಂದರೆ ನಾವೆಲ್ಟಿ ಅಂತ ಹೇಳ್ತೀವಿ. ಅಂದಾಗ ಮಾತ್ರ ಆ ತಳಿಗಳನ್ನು ನಾವು ನೋಂದಣೀಕರಣ ಮಾಡಲಿಕ್ಕೆ ನಾವು ಅಲೌ ಮಾಡ್ತೇವೆ, ಇಲ್ಲಿಕಂದರೆ ಮಾಡೋದಿಲ್ಲ. ಹೊಸ ತಳಿಗಳಿದ್ದರೆ ಸುಮಾರು ಎರಡು ವರ್ಷಗಳ ಎರಡು ಸೀಸನ್ಸ್ ಮತ್ತು ಎರಡು ಬೇರೆ ಬೇರೆ ಜಾಗಗಳಲ್ಲಿ ನಾವು ಅದನ್ನೇ ಪರೀಕ್ಷೆ ಮಾಡ್ತೇವೆ. ಮತ್ತು ಈಗ ರೈತರ ತಳಿಗಳಿದ್ದರೆ ನಾವು ಅದರಲ್ಲಿ ಸ್ವಲ್ಪ ಅವರಿಗೆ ಕನ್ಸೆಷನ್ ಕೊಟ್ಟಿದ್ದೀವಿ. ಅದು ಬರೀ ಒಂದು ವರ್ಷ ಒಂದು ಸೀಸನ್ನು ಮತ್ತು ಎರಡು ಲೊಕೇಶನ್ಸ್ದಲ್ಲಿ ನಾವು ಅದನ್ನೇ ಚ ಪರೀಕ್ಷೆ ಮಾಡ್ತೀವಿ. ಮತ್ತು ಇದರಲ್ಲಿ ಇನ್ನೊಂದು ಕ್ಲಾಸಿಫಿಕೇಷನ್ ಇದೆ. ಇವಾಗ ನೀವು ಬಿ ಟಿ ಹತ್ತಿ, ಬಿ ಟಿ ತಳಿಗಳಂತ ಕೇಳಿರ್ಬೋದು, ಅಥವಾ ಮತ್ತು ಇನ್ನಿತರ ಬೇರೆ ಬೇರೆ ರೀತಿಯಿಂದ ಡೆವಲಪ್ ಆದಂಥ ತಳಿಗಳಿರ್ಬೋದು ಬಯೋಟೆಕ್ನಾಲಜಿ ಮೀನ್ಸಿಂದ. ಅದಕ್ಕೆ ಎಸೆನ್ಷಿಯಲ್ ಇ ಡಿ ವಿಸ್ ಅಂತ ಹೇಳ್ತೇವೆ, ಅಂದರೆ ಎಸೆನ್ಷಿಯಲಿ ಡಿರೈವ್ಡ್ ವೆರೈಟೀಸ್ ಅಂತೇಳಿ. ಅದನ್ನು ಸಹಿತ ನೋಂದಣೀಕರಣ ಮಾಡಲಿಕ್ಕೆ ಈ ಕಾಯ್ದೆಯಲ್ಲಿ ಅವಕಾಶ ಇದೆ. ಸೊ ಇನ್ನೇ ಇನ್ನು ಫೀಸ್ ಬಗ್ಗೆ ಹೇಳಬೇಕಂದ್ರೆ ನಾವು ಹೊಸ ತಳಿ ಇರಬಹುದು, ಅಥವಾ ಇದು ಸರ್ಕಾರಿ ಸ್ವಾಮ್ಯ ಅಥವಾ ಈ ಖಾಸಗಿ ಸಂಸ್ಥೆಗಳು ಯಾವುದಾದ್ರೂ ತಳಿಗಳನ್ನು ನೋಂದಣೀಕರಣ ಮಾಡಬೇಕಾದ್ರೆ ಅವರು ನಮಗೆ ಫೀಸ್ ಕೊಡಬೇಕಾಗತ್ತೆ. ಆದರೆ ಇದರಲ್ಲಿ ಒಂದು ಕನ್ಸೆಷನ್ ರೈತರಿಗೆ ಏನದಂದರೆ, ರೈತರಿಗೆ ಯಾವುದಕ್ಕೂ ಸಹಿತ ನಾವು ಫೀಸ್ ತೊಗೊಳ್ಳೋದಿಲ್ಲ, ಯಾವುದಕ್ಕೂ ಚಾರ್ಜ್ ಮಾಡಲ್ಲ, ಎಲ್ಲನೂ ಪುಕ್ಕಟೆಯಲ್ಲಿ ಅವ್ರದ್ದು ನಾವು ಈ ಕೆಲಸ ಮಾಡಿ ಕೊಡ್ತೀವಿ. ಯಾವುದೇ ತಳಿ ಅದು ಖಾಸಗಿ ಕಂಪನಿಯಿಂದ ನೋಂದಣೀಕರಣ ಆಗಿರಬಹುದು ಅಥವಾ ಸರ್ಕಾರಿ ಸ್ವಾಮ್ಯತೆಯಿಂದ ನೋಂದಣೀಕರಣವಾದಂಥ ತಳಿ ಇರ್ಬೋದು, ಅದನ್ನೇ ಅವರು ಫ್ರೀ ಆಗಿ ಒಮ್ಮೆ ಒಬ್ಬರ ಕಡೆದ ಕ ಪರ್ಚೇಸ್ ಮಾಡ್ಕೊಂಡು ಬಂದಮೇಲೆ ರೈತರು ಅದನ್ನೇ ನಾಲ್ಕೈದು ವರ್ಷಗಳವರೆಗೆ ತಮ್ಗೆ ಎಷ್ಟು ಮನಸ್ಸು ಬೇಕೋ ಅಷ್ಟು ಮನಸ್ಸಿನವರೆಗೆ, ಅಷ್ಟು ದಿವಸಗಳವರೆಗೆ ಅದನ್ನೇ ಅದರೊಳಗಿಂದ ಬೀಜ ಹಿಡ್ಕೊಂಡು ಅವರು ಮತ್ತೆ ಮರು ಬಿತ್ತನೆ ಮಾಡಬಹುದು. ಅದೇ ಅಲ್ಲದೆ ಅವರು ಅದನ್ನು ಬೇರೆಯವರಿಗೆ ತಮ್ಮ ಬೀಗರು ಬಿಜ್ಜರಿಗೆ ಕೊಡಬಹುದು. ಮತ್ತು ನಿಮ್ಮ ಅದನ್ನೇ ಅನ್ಬ್ರ್ಯಾಂಡೆಡ್ ಫಾರ್ಮ್ದಲ್ಲಿ, ಅಂದರೆ ನಾವು ಹಿಂದಿನ ಕಾಲದಲ್ಲಿ ಯಾವ ರೀತಿ ಈ ಒಂದು ಬೀಜವನ್ನು ಎಕ್ಸ್ಚೇಂಜ್ ಮಾಡ್ಕೋತಾ ಇದ್ದೇವೆ ಅದೇ ರೀತಿ ಅವರು ಮಾಡ್ಕೋಬೋದು. ಆದರೆ ಬ್ರ್ಯಾಂಡೆಡ್ ಫಾರ್ಮ್ದಲ್ಲಿ ಅದನ್ನು ಮಾಡ್ಕೊಳ್ಳಿಕ್ಕೆ ಅವರಿಗೆ ಬರುವುದಿಲ್ಲ. ಇದು ಬಹಳ ಮಹತ್ವದ ಒಂದು ಕಾಯ್ದೆ. ಬೇರೆ ದೇಶಗಳಲ್ಲಿ ನೋಡಿದ್ರೆ ನೀವು ಒಂದು ಸಲ ಬೀಜ ಅವರಿಂದ ಒಂದು ಕಂಪನಿಯಿಂದ ಕೊಂಡು ತೆಗೆದುಕೊಂಡು ಬಂದರೆ ಮರುವರ್ಷ ಮತ್ತೆ ನೀವು ಕೊಂಡು ತೊಗೋಬೇಕಾಗತ್ತೆ. ಒಂದು ವೇಳೆ ನೀವು ಕೊಂಡು ತೊಗೊಳಕ್ಕೆ ಹೋಗಲೇ ಇದ್ದರೆ ಆ ಏನು ನೀವು ಮರುವರ್ಷ ಮತ್ತೆ ಬಿತ್ತಬೇಕಂದ್ರೆ ನೀವು ಅವರಿಗೆ ರಾಯಲ್ಟಿ ಕೊಡಬೇಕಾಗತ್ತೆ. ಬೆನಿಫಿ ರಾಯಲ್ಟಿ ಅಂತ ಶಬ್ದ ನಮ್ಮ ಈ ರೈತರ ಹಕ್ಕುಗಳ ಕಾಯ್ದೆಯಲ್ಲಿ ಇಲ್ಲ. ಅದೊಂದು ಬಹಳ ದೊಡ್ಡ ಅಡ್ವಾಂಟೇಜ್. ಎರಡನೇದು ಏನಪ್ಪ ಅಂತಂದರೆ ಈ ರೈತರ ತಳಿಗಳು ಇರ್ಬೋದು. ನಿಮಗೆ ಉದಾಹರಣೆಗೆ ಹೇಳಬೇಕಂದ್ರೆ ಬೆಳಗಾಂ ಜಿಲ್ಲೆ ಸುತ್ತ ಹೋದರೆ ನಿಮಗೆ ಅಂಬೆ ಮೋರಿ ಅಂತೇಳಿಕಿಂತ ಭತ್ತದ ತಳಿ ಸಿಗ್ತದೆ. ಅದೇ ರೀತಿ ನೀವು ಹಾಸನ ಸೈಡ್ ಹೋದರೆ ರಾಜಮುಡಿ ಅಂತೇಳಿಕಿಂತ ಭತ್ತದ ತಳಿ ಸಿಗ್ತದೆ. ಅದೇ ರೀತಿ ಮೈಸೂರು ಸಣ್ಣ, ಸಾಕಷ್ಟು ಬೇರೆ ಬೇರೆ ಭತ್ತದ ತಳಿಗಳಿವೆ. ಈಗ ನೀವು ಈ ಕಡೆ ಕುಮಟಾ ಸೈಡ್ ಹೋದರೆ ಕಗ್ಗ ಭತ್ತದ ತಳಿ ಅಂತಿದೆ. ಮತ್ತು ಕೆಲವೊಂದು ಭತ್ತದ ತಳಿಗಳಲ್ಲಿ ಔಷಧೀಯ ಗುಣಗಳಿವೆ. ಇಂಥ ತಳಿಗಳನ್ನು ನಮ್ಮ ರೈತ ಬಾಂಧವರು ರ ಅದು ರಿಜಿಸ್ಟ್ರೇಷನ್ ಮಾಡ್ಕೋಬೋದು, ಅಂದರೆ ನೋಂದಣೀಕರಣ ಮಾಡ್ಕೋಬೋದು. ಇದನ್ನು ನೋಂದಣೀಕರಣ ಮಾಡ್ಕೊಳ್ಳಿಕ್ಕೆ ಅವ್ರಿಗೆ ಒಟ್ಟಿಗೆ ನಾವು ಫೀಸ್ ತೊಗೊಳ್ಳೋದಿಲ್ಲ. ಆದರೆ ಬೇರೆ ಪ್ರೈವೇಟ್ ಕಂಪ್ನಿ ಅಥವಾ ಸರ್ಕಾರಿ ಸ್ವಾಮ್ಯದ ಕಂಪ್ನಿಗಳು ಇದ್ದರೆ ಅವರು ಏನಾದರೂ ರಿಜಿಸ್ಟ್ರೇಷನ್ ಮಾಡಬೇಕಂದ್ರೆ, ಯೂನಿವರ್ಸಿಟಿದವರು ರಿಜಿಸ್ಟ್ರೇಷನ್ ಮಾಡಬೇಕಂದ್ರೆ ಅವರಿಗೆ ನಾವು ಚಾರ್ಜ್ ಮಾಡ್ತೀವಿ.
ಈ ಕಾನೂನಿನ ಅಡಿಯಲ್ಲಿ ಭೌತಿಕ ಹಕ್ಕು ಪಡೆದ ಕೃಷಿಕರ ಸಂಘ ಸಂಸ್ಥೆಗಳ ಅನುಮತಿಯಿಲ್ಲದೆ ಇತರರಿಗೆ ಇವುಗಳ ವ್ಯಾಪಕ ಬಳಕೆಯನ್ನು ನಿಷೇಧಿಸಲಾಗಿದೆ. ಆದಾಗ್ಯೂ ಸ್ಥಳೀಯ ಬಳಕೆಗೆ ನಿಯಮಿತ ಅವಕಾಶಗಳನ್ನು ಕಲ್ಪಿಸಲಾಗಿದ್ದು, ಇದನ್ನು ಪಡೆಯಲು ಹಕ್ಕುದಾರರ ಅನುಮತಿ ಅವಶ್ಯಕ.
ನಾನು ಒಬ್ಬ ರೈತ, ನಾನು ಒಂದು ಒಳ್ಳೆಯ ತಳಿಯನ್ನು ಕಂಡುಹಿಡಿದಿದ್ದೀನಿ. ಆ ತಳಿಯನ್ನು ಆ ಸರ್ಕಾರಿ ಸಂಸ್ಥೆದವರು ಇರ್ಬೋದು ಅಥವಾ ಈ ಖಾಸಗಿ ಸಂಸ್ಥೆಯವರು ಇರ್ಬೋದು, ಯಾರಾದರೂ ಆ ತಳಿಯನ್ನು ಉಪಯೋಗ ಮಾಡ್ಕೋಬೇಕಂದ್ರೆ ಮೊದಲನೇದಾಗಿ ಅವನ ಕಡೆದು ಪರ್ಮಿಷನ್ ತೊಗೋಬೇಕು, ನಾವು ಹಿಂಗೆ ಉಪಯೋಗ ಮಾಡ್ಕೋತಾ ಇದ್ದೇವೆ ಅಂಥೇಳಿ. ಅದು ಆ ಒಬ್ಬ ರೈತಂದಿರ್ಬೋದು ಅಥವಾ ರೈತ ಸಮುದಾಯದಿರ್ಬೋದು, ಈ ಒಂದು ಬುಡಕಟ್ಟು ಜನಾಂಗದವ್ರದ್ದಿರ್ಬೋದು. ಒಂದು ವೇಳೆ ನೀವು ಪರ್ಮಿಷನ್ ತೊಗೊಳ್ಳಾರ್ದೆ ನೀವು ಅದನ್ನು ಉಪಯೋಗ ಮಾಡಿಕೊಂಡ್ರೆ, ನೀವು ಹೊಸ ಅದರಿಂದ ಏನು ಒಂದು ಹೊಸ ತಳಿ ನೀವು ಕಂಡುಹಿಡ್ತೀರಿ, ಆ ಆ ತಳಿಯಿಂದ ಏನು ಒಂದು ನಿಮಗೆ ಲಾಭ ಬರ್ತದೆ, ಲಾಭಾಂಶವನ್ನು ನಮ್ಮ ರೈತ ಸಮುದಾಯಕ್ಕೆ ಕೊಡಬೇಕಾಗತ್ತೆ. ಅದಕ್ಕೆ ಹೇಳ್ತಾರೆ ಬೆನಿಫಿಟ್ ಶೇರಿಂಗ್ ಅಂಥೇಳಿ. ಇಷ್ಟೇ ಅಲ್ಲದೆ ಒನ್ ಟೈಮ್ ರಾಯಲ್ಟಿ ಸಹಿತ ಅವರಿಗೆ ಕೊಡಬೇಕಾಗತ್ತೆ. ಸೊ ಇದು ಒಂದು ಬಹಳ ಮಹತ್ವದ್ದು. ಹಾಂ, ಇದು ನೀವು ರೈತರ ತಳಿಗಳನ್ನು ರೈ ನೀವು ನೋಂದಣೀಕರಣ ಮಾಡಿಕೊಂಡಾಗ ಮಾತ್ರ ಇದು ಸಾಧ್ಯ ಆಗ್ತದೆ, ಇಲ್ಲದೆ ಹೋದರೆ ಇದು ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿಯೇ ನಾವು ದೊಡ್ಡ ಕ್ಯಾಂಪೇನ್ ತೊಗೊಂಡಿದ್ದೇವೆ, ರೈತರ ತಳಿಗಳ ಒಂದು ರಿಜಿಸ್ಟ್ರೇಷನ್ ದೊಡ್ಡ ಕ್ಯಾಂಪೇನ್, ಮನೆ ಮನೆಗೆ ಹೋಗಿ ನಾವು ರಿಜಿಸ್ಟ್ರೇಷನ್ ಮಾಡ್ಕೋತಾ ಇದ್ದೀವಿ.
ಈ ಅಮೂಲ್ಯ ಸಂಪನ್ಮೂಲಗಳ ಸಂರಕ್ಷಣೆಯ ನಿಟ್ಟಿನಲ್ಲಿ ಕೃಷಿಕರ ಮಟ್ಟದಲ್ಲಿ ಸಮುದಾಯ ಬೀಜ ಭಂಡಾರಗಳನ್ನು ಸ್ಥಾಪಿಸಲು ಪ್ರಾಧಿಕಾರ ಆರ್ಥಿಕ ನೆರವು ನೀಡುತ್ತಿದೆ.
ಕಾಯ್ದೆಯಲ್ಲಿ ರೈತರಿಗೆ ಇನ್ನೊಂದು ಅನುಕೂಲ ಏನಿದೆ ಅಂದರೆ, ಬೈ ಚಾನ್ಸು ರೈತರು ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಅವರಿಗೆ ಇನ್ನು ಇನ್ಫ್ರಿಂಜ್ಮೆಂಟ್ ಅಂತ ಹೇಳ್ತೇವಲ್ಲ, ಏನಾದರೂ ಕಾಯ್ದೆ ಉಲ್ಲಂಘನೆ ಮಾಡಿದ್ರೆ ಅವರಿಗೆ ಅದರಲ್ಲಿ ಕನ್ಸೆಷನ್ ಇದೆ. ಕನ್ಸೆಷನ್ ಹೇಗೆಪ್ಪ ಅಂತಂದರೆ, ಅವರು ಒಂದು ಸಲ ತಪ್ಪು ಮಾಡಿದ್ರು ಸಹಿತ ಅದಕ್ಕೆ ಏನಂತಂದರೆ ಇನೋಸೆಂಟ್ ಇನ್ಫ್ರಿಂಜ್ಮೆಂಟ್ ಅಂತ ಹೇಳ್ತಾರೆ. ಅಂದರೆ ಅವ್ರಿಗೆ ಗೊತ್ತಿರಲಿಲ್ಲ, ಅದಕ್ಕೆ ಅವ್ರು ಮಿಸ್ಟೇಕ್ ಮಾಡಿದ್ದಾರೆ ಅಂತ ಹೇಳ್ಕೊಂಡೆ ಅವರಿಗೆ ನಾವು ಮಾಫಿ ಮಾಡ್ತೇವೆ. ನಮ್ಮದು ಪ್ರಾಧಿಕಾರ ಈ ಕೋರ್ಟ್ಗತ್ಲೇನೂ ಸಹಿತ ಕೆಲಸ ಮಾಡ್ತದೆ. ಸಿವಿಲ್ ಕೋರ್ಟ್ದಕ್ಕೆ ಏನು ಹಕ್ಕಿ ಒಂದು ಪವರ್ಸು ಅಥವಾ ಒಂದು ಏನು ಇದು ಇವೆಯಲ್ಲ, ಅದು ನಮ್ಮಲ್ಲಿನೂ ಸಹಿತ ಇವೆ. ಅದಕ್ಕಾಗಿ ನಾವು ರೈತರಿಗೆ ಸಾಕಷ್ಟು ಇದ್ರ ಬಗ್ಗೆ ನಾಲೆಜ್ ಕೊಟ್ಟು ನಮ್ಮ ಭಾರತ ದೇಶದ ಒಂದು ಸಸ್ಯ ತಳಿ ಜೀವ ವೈವಿಧ್ಯತೆಯನ್ನು ಕಾಪಾಡಿಕೊಳ್ಳಿಕ್ಕೆ ನಾವು ಪ್ರಯತ್ನ ಪಡ್ತಾ ಇದ್ದೇವೆ.
ಪ್ರಾಧಿಕಾರ ನೋಂದಣಿ ಪ್ರಕ್ರಿಯೆಯನ್ನು ಸರಳೀಕರಿಸಿದ್ದು, ಕೃಷಿಕರು ಸ್ಥಳೀಕರಿಂದ ಪಡೆದ ಪ್ರಮಾಣ ಪತ್ರವನ್ನು ಲಗತ್ತಿಸುವುದು ಅವಶ್ಯಕವಾಗಿರುತ್ತದೆ.
ಬಹಳ ಸಾದಾ ಅಪ್ಲಿಕೇಶನ್ಸ್ ಇದೆ, ಅದನ್ನು ಅರ್ಜಿ ನಮೂನೆ ಇದೆ. ಆ ಅರ್ಜಿ ನಮೂನೆಯನ್ನು ಅವರು ತುಂಬಿದ್ರೆ ಸಾಕು, ನಾವು ನಿಶ್ಚಿತವಾಗಲೂ ಅವರಿಗೆ ನಾವು ಅದನ್ನು ತೆಗೆದುಕೊಂಡು ಒಂದು, ನಾನು ಈಗಾಗಲೇ ಹೇಳಿದ್ರೆ ಒಂದು ಪೈಸಾ ಖರ್ಚು ಮಾಡೋದಿಲ್ಲ. ಆದರೆ ಅರ್ಜಿ ನಮೂನೆ ಅದು ತುಂಬಿದ ಮೇಲೆ ಒಂದು ಮುಖ್ಯವಾದ ಒಂದು ಕೆಲಸ ಏನಪ್ಪ ಅಂತಂದರೆ, ಆ ಗ್ರಾಮ ಪ್ರಧಾನರಿಂದ ಅದು ಸರ್ಟಿಫೈ ಆಗಿರಬೇಕು. ಅಂದರೆ ಇದು ಇದು ಈ ರೈತ ಅಥವಾ ಈ ರೈತ ಸಮುದಾಯ ಮಾಡೋದು ಸರಿ ಇದೆ ಅಂತ ಹೇಳ್ಕೊಂಡು ಡಿಸ್ಟ್ರಿಕ್ಟ್ ಅಗ್ರಿಕಲ್ಚರ್ ಆಫೀಸರ್ ಅಥವಾ ಈಗ ನಾವಿಲ್ಲೇನು ಒಂದು ಜಂಟಿ ನಿರ್ದೇಶಕರು ಅಂತ ಹೇಳ್ತೇವಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲಿ, ಅವ್ರ ಹತ್ರ ಹೋಗಿ ಅವ್ರ ಕಡೆಯಿಂದ ನೀವು ಅದನ್ನು ಸರ್ಟಿಫೈ ಮಾಡಿಸಿದ್ರೆ ಸಾಕು, ಅದನ್ನು ತಗೋತೇವೆ. ಇಷ್ಟು ಇರಲಿದ್ದರೂ ಸಹಿತ ಕೃಷಿ ವಿಶ್ವವಿದ್ಯಾಲಯಗಳಲ್ಲಿ ಈ ಸಂಶೋಧನಾ ನಿರ್ದೇಶಕರು ಇರ್ತಾರೆ, ಅವ್ರ ಕಡೆದೂ ಸಹಿತ ನೀವು ಅದನ್ನು ಸರ್ಟಿಫೈ ಮಾಡಿಸ್ಕೊಂಡ್ರೆ ಸಾಕು, ನಾವು ಅದನ್ನು ಎಕ್ಸೆಪ್ಟ್ ಮಾಡ್ಕೋತೇವೆ. ಅಂದರೆ ಈ ರೈತ ಇದು ಮಾಡೋದು ನಿಜ ಇದೆ ಅಂತ ಹೇಳ್ಕಿಂದ ನಮಗೆ ಒಂದು ಪ್ರಮಾಣೀಕರಣ ಪ್ರಮಾಣ ಪತ್ರ ಬೇಕಾಗತ್ತೆ. ಅದ್ರ ಸಲುವಾಗಿ ಅದರವೈ ಅದು ಅದನ್ನು ಬಿಟ್ಟರೆ ಭಾಳ ಎಲ್ಲನೂ ಸಿಂಪಲ್ ಇದೆ. ಮತ್ತು ಒಮ್ಮೆ ನಾವು ನೋಂದಣೀಕರಣ ಮಾಡಿದ್ರೆ ಅವರಿಗೆ ಹಕ್ಕು ಇದ್ರ ಬಗ್ಗೆ ಹದಿನೈದು ವರ್ಷಗಳವರೆಗೆ ಹಕ್ಕನ್ನು ನಾವು ಕೊಡ್ತೇವೆ. ಅದು ಗಿಡಗಳಿದ್ರೆ ಅಂದರೆ ಪ್ಲಾಂಟೇಷನ್ ಕ್ರಾಪ್ಸ್ ಇರ್ಬೋದು ಅಥವಾ ಫ್ರೂಟ್ ಕ್ರಾಪ್ಸ್ ಇರ್ಬೋದು ಅಥವಾ ವೈನ್ಸ್ ಇರ್ಬೋದು, ಅಂಥಲ್ಲಿ ಹದಿನೆಂಟು ವರ್ಷಗಳವರೆಗೆ ಅವರಿಗೆ ಬೌದ್ಧಿಕ ಹಕ್ಕುಗಳನ್ನು ನಾವು ಕೊಡ್ತೇವೆ.
ಈ ಕುರಿತಾದ ಹೆಚ್ಚಿನ ಮಾಹಿತಿಗಾಗಿ ಕೃಷಿಕರು ನೇರವಾಗಿ ಪ್ರಾಧಿಕಾರವನ್ನಾಗಲಿ ಅಥವಾ ಸ್ಥಳೀಯ ಕೃಷಿ ವಿಜ್ಞಾನ ಕೇಂದ್ರಗಳನ್ನಾಗಲಿ ಸಂಪರ್ಕಿಸಬಹುದಾಗಿದೆ.